ಶ್ರೀ ಗುರುಭ್ಯೋ ನಮಃ. ಭಗವದ್ಗೀತೆ ಮಹಾತ್ಮ್ಯ ಅಧ್ಯಾಯ ಮೂರು, ದಿವ್ಯ ಪುರುಷನಾದ ಪಿಶಾಚಿ. ಜನಸ್ಥಾನ ಅಂತ ಒಂದು ಊರು. ಆ ಜನಸ್ಥಾನದಲ್ಲಿ ಒಬ್ಬ ಬ್ರಾಹ್ಮಣ ಇರ್ತಾನೆ. ಅವನ ಹೆಸರು ಜಡ ಅಂತ ಹೇಳಿ. ಅವನು ಕೌಶಿಕ ಗೋತ್ರದಲ್ಲಿ ಹುಟ್ಟಿರ್ತಾನೆ. ಹುಟ್ಟಿದ್ದು ಬ್ರಾಹ್ಮಣ ಆದರೂ ಕೂಡ ಅವನು ವೈಶ್ಯ ವೃತ್ತಿಯನ್ನ ಅವಲಂಬನೆ ಮಾಡಿರ್ತಾನೆ. ವೈಶ್ಯ ವೃತ್ತಿ ಅಂದರೆ ಮರ್ಚಂಟೈಲ್, ವ್ಯಾಪಾರ. ವ್ಯಾಪಾರ ವೃತ್ತಿನ ಅವನು ಹಿಡ್ಕೊಂಡಿರ್ತಾನೆ. ಬ್ರಾಹ್ಮಣ ಆಗಿದ್ರೆ ಬ್ರಾಹ್ಮಣೋಚಿತವಾದ ಕರ್ಮನ ಅವನೇನು ಮಾಡ್ತಾ ಇರಲ್ಲ. ಅದ್ರ ಜೊತೆಲಿ ಅವನೇನ್ ಮಾಡ್ತಾ ಇರ್ತಾನೆ, ಜೂಜಾಟ, ಬೇಟೆ, ಈ ರೀತಿ ವ್ಯಸನಗಳು ಅಂದ್ರೆ ಬ್ಯಾಡ್ ಹ್ಯಾಬಿಟ್ಸ್ ಯಾವ್ದಿರುತ್ತೆ, ಅಡಿಕ್ಷನ್ಸ್ ಅಂತ ಏನು ಹೇಳ್ತೀವಿ, ಅದನ್ನ ಕೂಡ ಅವನು ಬೆಳೆಸ್ಕೊಂಡಿರ್ತಾನೆ. ಜೂಜಾಟ ಅಂದ್ರೆ ಗ್ಯಾಂಬ್ಲಿಂಗ್, ಬೇಟೆ ಅಂದ್ರೆ ಹಂಟಿಂಗ್. ಇದೆರಡೂ ಮಾಡ್ಕೊಂಡಿದ್ದಾಗ ಏನಾಗತ್ತೆ, ದುಡ್ಡು ಕಳ್ಕೊಳೋ ದಾರಿನೇ ಇವೆರಡು. ಹಾಗಾಗಿ ಅವನು ಎಷ್ಟೇ ವ್ಯಾಪಾರ ಮಾಡಿದ್ರೂ ಕೂಡ ಅವನ ಹತ್ರ ಹಣ ಉಳಿತಾ ಇರ್ಲಿಲ್ವಂತೆ. ಹಾಗೇ ಹಣ ಖಾಲಿ ಮಾಡಿ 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 ದುಡ್ಡು ಒಂದಿನ ಅವನ ಹತ್ರ ಪೂರ್ತಿ ಸಂಪತ್ತು ಏನೇನೆಲ್ಲ ಇತ್ತೋ ಎಲ್ಲ ಖಾಲಿ ಆಗ್ಬಿಡತ್ತೆ. ಅಷ್ಟು ಖಾಲಿ ಆದರೂ ಕೂಡ ಒಂದು ಸರಿ ಹಿಡ್ಕೊಂಡಿರೋ ಅಂಥ ಅಡಿಕ್ಷನ್ಸ್ ಅನ್ನೋ ಅಂಥದ್ದೇನಿದೆ, ಆ ಬ್ಯಾಡ್ ಹ್ಯಾಬಿಟ್ಸು, ಅದಷ್ಟು ಬೇಗ ಬಿಟ್ಟು ಹೋಗಲ್ಲ. ಹಾಗಾಗಿ ಅದಕ್ಕೆಲ್ಲ ದುಡ್ಡು ಬೇಕಾಗೇ ಬೇಕಾಗಿರುತ್ತೆ. ಅದಕ್ಕೆ ಅವನೇನು ಮಾಡ್ತಾನೆ, ವ್ಯಾಪಾರದಿಂದಂತೂ ಅಷ್ಟು ಬೇಗ ಸಂಪಾದನೆ ಮಾಡೋಕ್ಕಾಗ್ತಾ ಇಲ್ಲ, ಅದಕ್ಕೆ ಅವನು ಕಳ್ಳತನನ ಸಂಪಾದನೆ ಮಾಡ್ಕೊಳೋದಕ್ಕೆ ಅಂತ ಆರಿಸ್ಕೋತಾನಂತೆ. ಎಷ್ಟೋ ಜನ ಮುನಿಗಳು ಆಗಿನ ಕಾಲದಲ್ಲಿ ಯಜ್ಞ ಯಾಗಾದಿಗಳನ್ನ ಮಾಡಬೇಕು ಅಂತ ಏನೇನೆಲ್ಲ ಸಂಪತ್ತುಗಳನ್ನ ಕೂಡಿಸಿಡ್ತಾ ಇದ್ರು, ಯಾವ್ಯಾವ್ದೆಲ್ಲ ಒಳ್ಳೊಳ್ಳೆ ದ್ರವ್ಯಗಳು ಅದನ್ನೆಲ್ಲ ಕಾಸ್ಟ್ಲಿ ಇರೋವಂಥ ಐಟಮ್ಸ್ ಎಲ್ಲ ಯಾವ್ದು ಎತ್ತಿಡ್ತಾ ಇದ್ರು, ಅದನ್ನೆಲ್ಲ ಅವನು ಕದಿಯೋದಕ್ಕೆ ಶುರು ಮಾಡ್ತಾನೆ. ಕೊನೆಗೊಂದ್ಸರಿ ಕಸ್ತೂರಿ, ಚಾಮರ, ಕೃಷ್ಣಗಾರು ಇದನ್ನೆಲ್ಲ ಅವನು ಸಂಗ್ರಹ ಮಾಡಿ, ಕಾಡಲ್ಲಿ ಸಿಕ್ಕುವಂಥದ್ದು ಇದೆಲ್ಲ, ಇದನ್ನೆಲ್ಲ ಅವನು ಸಂಗ್ರಹ ಮಾಡಿ ದೂರ ದೇಶಕ್ಕೆ ಹೋಗೋಣ ವ್ಯಾಪಾರ ಮಾಡೋದಿಕ್ಕೆ. ಹೇಗೆ ನಮ್ಮಲ್ಲಿ ಸುಮಾರು ಜನ ಫಾರಿನ್ ಕಂಟ್ರೀಸ್ಗೆ ಹೋಗ್ತಾರೆ ಕೆಲಸ ಮಾಡೋದಿಕ್ಕೆ ಅಂತ, ಯಾಕೆ they can earn in dollars ಅಥವಾ ಯೂರೋಗಳಲ್ಲಾಗಿರ್ಬೋದು, ಪೌಂಡ್ಗಳಲ್ಲಾಗಿರ್ಬೋದು ಸಂಪಾದನೆ ಮಾಡ್ಬೋದು. ಇಂಡಿಯನ್ ಸ್ಯಾಲ್ರಿಗೆ ಹೋಲಿಸಿದ್ರೆ ಟೆನ್ ಟೈಮ್ಸ್ ಅಲ್ಲಿ ಜಾಸ್ತಿ ಇರುತ್ತೆ. ಹಾಗಾಗಿ ತುಂಬ ಜನ ಹೇಗೆ ಹೊರದೇಶಕ್ಕೆ ಹೋಗ್ತಾರೋ ಅದೇ ಥರ ಇವನು ಕೂಡ ದೂರ ದೇಶಕ್ಕೆ ಪ್ರಯಾಣಕ್ಕೆ ಅಂತ ಹೋಗ್ತಾನೆ ವ್ಯಾಪಾರ ಮಾಡೋದಿಕ್ಕೆ ಅಂತ. ಯಾಕಂದ್ರೆ ಅಲ್ಲಿ ಜಾಸ್ತಿ ಸಂಪಾದನೆ ಮಾಡ್ಬೋದು, ಯಾಕಂದ್ರೆ ತುಂಬ ಹಣದ ಅವಶ್ಯಕತೆ ಇರುತ್ತಲ್ಲ ಇವನಿಗೆ. ಗ್ಯಾಂಬ್ಲಿಂಗ್ ಹಣ ಬೇಕು, ಹಂಟಿಂಗ್ ಹಣ ಬೇಕು, ಅದನ್ನೆಲ್ಲ ಸೇರ್ಸೋದಿಕ್ಕೆ ಅಂತ ಅವನು ದೂರ ದೇಶಕ್ಕೆ ಅಂತ ಹೋಗ್ತಾನೆ. ಒಂದಿನ ಸಾಯಂಕಾಲ ಅವನು ಪ್ರಯಾಣ ಮಾಡಬೇಕಾದ್ರೂ ಕೂಡ ಅವನಿಗೆ ಯಾವ ರೀತಿ ದುಡ್ಡು ಸಂಪಾದನೆ ಮಾಡೋದು, ಹೇಗೆ ಮಾಡಿದ್ರೆ ಬೇಗ ಹಗಲೋ ರಾತ್ರೋ ರಾತ್ರಿ ಶ್ರೀಮಂತ ಆಗ್ಬಿಡ್ತೀನಿ, ಇದೇ ಯೋಚನೆ ಅವನಿಗೆ. ಆ ರೀತಿ ಮಾಡ್ತಾ ಇದ್ದಾಗ ಏನಾಗುತ್ತೆ, ದಾರಿ ಮಧ್ಯದಲ್ಲಿ ಕಳ್ಳರು ಅವನ ಮೇಲೆ ಅಟ್ಯಾಕ್ ಮಾಡ್ಬಿಡ್ತಾರೆ. ಗೋಪಾಲದಾಸರ ಕಥೆಯಲ್ಲಿ, ವಿಜಯದಾಸರ ಕಥೆಯಲ್ಲೆಲ್ಲ ಕೇಳಿದ್ವಿ ನಾವು, ದಾರಿ ಮಧ್ಯದಲ್ಲಿ ಅವರೆಲ್ಲ ಹೋಗ್ಬೇಕಾದ್ರೆ ಪ್ರಯಾಣದಲ್ಲಿ ಅಡವಿ ಮಾರ್ಗ ಅಂದ್ರೆ ಅರಣ್ಯ ಮಾರ್ಗದಲ್ಲಿ ಫಾರೆಸ್ಟ್ ರೂಟಲ್ಲಿ ಹೋಗ್ಬೇಕಾದ್ರೆ ಡಕಾಯಿತರೆಲ್ಲ ಬಂದು ದಾಳಿ ಮಾಡುವಂಥದ್ದನ್ನ ನಾವು ಕೇಳಿದೀವಲ್ಲ, ಹಾಗೇನೆ ಇಲ್ಲೂ ಕೂಡ ಇವನ್ ಮೇಲೆ ದಾಳಿ ಮಾಡ್ತಾರೆ. ಗೋಪಾಲದಾಸರು, ವಿಜಯದಾಸರು ಅವ್ರ ಕಡೆಯವರೆಲ್ಲ ಭಕ್ತರು, ಭಗವಂತನ ನಂಬಿ ಬಚಾವಾದ್ರವ್ರು. ಇವನು ಯಾವ ಭಕ್ತ, ಇವನು ಇವನು ಯಾನೂ ಅಲ್ವಲ್ಲ, ಇವನು ಕೆಟ್ಟವನಲ್ವ ಇವನು. ಹಾಗಾಗಿ ಕಳ್ಳರು ಏನ್ ಮಾಡ್ತಾರೆ, ಇವನ್ ಹತ್ರ ಇರೋ ವಸ್ತುಗಳನ್ನೆಲ್ಲ ದೋಚ್ತಾರೆ, ಮತ್ತೆ ಪ್ರಾಣ ಕೂಡ ತೆಗೆದು ಬಿಡ್ತಾರಂತೆ. ಅಷ್ಟ್ರ ಮಟ್ಟಿಗೆ ಅವನಿಗೆ ಅನ್ಯಾಯ ಆಗತ್ತೆ. ಕಳ್ಳತನಕ್ಕೆ ಅಂತ ಅವನ್ ಕೈ ಹಾಕಿದ್ದ. ಯಾರ್ಯಾರನೋ ತುಂಬಾ ಒಂದಕ್ಕೆರಡು ಯಾಮಾರಿಸ್ಬಿಟ್ಟು ದುಡ್ಡು ಸಂಪಾದನೆ ಮಾಡಿರೋ ಅಂಥವ್ರು, ತಲೆ ಒಡೆದು ದುಡ್ಡು ಸಂಪಾದನೆ ಮಾಡಿರೋ ಅಂಥವ್ರು ದುಡ್ಡು ಕದ್ರಾದ್ರೂ ಒಂದ್ ಲೆಕ್ಕನೇನೋ. ಆದ್ರೆ ಪಾಪ ಮುನಿಗಳು ಭಗವಂತನ ಪ್ರೀತಿಗೋಸ್ಕರ, ಲೋಕ ಕಲ್ಯಾಣಕ್ಕೋಸ್ಕರ ಅಂತ ಯಜ್ಞವನ್ನ ಮಾಡ್ತಾ ಇದ್ದಾರೆ. ಅಂಥ ಯಜ್ಞಕ್ಕಿಟ್ಟಿರೋ ಅಂಥ ದುಡ್ಡನ್ನೆಲ್ಲ ಇವನ್ ಕದ್ದ ಅಂದ್ರೆ ಇವನಿಗೆ ಇನ್ನೇನ್ ಗತಿ ಬರುತ್ತೆ? ಅದಕ್ಕೋಸ್ಕರ ಕೊನೆಗೆ ಅವನು ಅಲ್ಲಿ ಕಳ್ಳತನಕ್ಕೆ ಹೋದ್ನಲ್ಲ, ಇಲ್ಲಿ ಕಳ್ಳರೇ ಅವನನ್ನ ಸಾಯಿಸಿದ್ರು. ಅದಕ್ಕೆ ದುಷ್ಕರ್ಮಕ್ಕೆ ಯಾವತ್ತೂ ಕೂಡ ನಮ್ಗೆ ಒಳ್ಳೆ ಫಲ ಸಿಕ್ಕಲ್ಲ, ಇವತ್ತಲ್ಲ ನಾಳೆ ನಮ್ಗೆ ಕೆಟ್ಟದ್ದೇ ಆಗೋದು ಅನ್ನೋವಂಥದ್ದನ್ನ ನಾವು ತಿಳ್ಕೋಬೇಕು. ಸತ್ತಾದ್ಮೇಲೆ ಅವನು ದೆವ್ವ ಆಗ್ತಾನೆ. ದೆವ್ವ ಆದಾಗ ಹೇಗಿರುತ್ತೆ ಆಕೃತಿ ಅನ್ನುವಂಥದ್ದನ್ನ ಪದ್ಮಪುರಾಣ ವಿವರಣೆ ಕೊಡುತ್ತೆ. ತುಂಬಾ ವಿಕಾರವಾಗಿರುತ್ತೆ, ವೆರಿ ಅಗ್ಲಿ, ಫಿಯರ್ಸಮ್ ಅಂತ ಹೇಳ್ಬೋದು. ಆ ರೀತಿ ಅಗ್ಲಿ ಲುಕಿಂಗ್ ಇರ್ತಾನೆ ಅವನು. ತಲೆ ಕೂದಲುಗಳೆಲ್ಲ ಮೇಲ್ಗಡೆ ನಿಂತು ಬಿಟ್ಟಿರುತ್ತೆ, ಉದ್ದುದ್ದ ಕೈಕಾಲುಗಳಿರುತ್ತೆ, ಕಣ್ಣೆಲ್ಲ ಗರ ಗರ ಗರಗರ ತಿರುಗ್ತಾ ಇರುತ್ತೆ, ಪಾಪ ಹೊಟ್ಟೆಗೆ ಹಸೀತಾ ಇರುತ್ತೆ, ನೀರು ತುಂಬಾ ಬಾಯಾರಿಕೆ ಆಗ್ತಾ ಇರುತ್ತೆ, ಆದ್ರೆ ಹೊಟ್ಟೆಗೆ ಊಟ ಇಲ್ಲ, ಕುಡಿಯೋದಕ್ಕೆ ನೀರಿಲ್ಲ. ಆ ರೀತಿ ಅವನು ಬದುಕ್ತಾ ಇರ್ತಾನೆ. ಮೂಳೆ ಮನುಷ್ಯ ಕಂಡ್ರೆ ಹೇಗೆ ಕಾಣುತ್ತೆ ಆ ಆ ರೀತಿ ಅವನಿರ್ತಾನೆ ಅನ್ನುವಂಥದ್ದನ್ನ ಹೇಳ್ತಾರೆ. ಈ ಕಡೆ ಅವನಿಗೊಬ್ಬ ಮಗ ಇರ್ತಾನೆ, ಮೇಧಾವಿ ಅಂತ ಅವನ ಹೆಸರು. ಹೆಸರಿಗೆ ತಕ್ಕನಂಗೆನೆ ಮೇಧಾವಿನೇ ಅವನು. ಮೇಧಾವಿ ಅಂದ್ರೆ ತುಂಬಾ ಬುದ್ಧಿವಂತ ಅಂತ. ಅವನು ಎಷ್ಟ್ರ ಮಟ್ಟಿಗೆ ಬುದ್ಧಿವಂತ ಆಗಿದ್ದ ಅಂದ್ರೆ, ಬ್ರಾಹ್ಮಣನ ಮಗ ಜಡ ಅನ್ನೋಂಥವನು ಬ್ರಾಹ್ಮಣ, ಅವನ ಮಗ ಮೇಧಾವಿ ಕೂಡ ಬ್ರಾಹ್ಮಣ. ಆದ್ರೆ ಇವನು ಅಪ್ಪನ ಥರ ಅಲ್ಲ, ಬ್ರಾಹ್ಮಣ ಅಂದ್ರೆ ಬ್ರಾಹ್ಮಣೋಚಿತವಾಗಿರೋ ಕರ್ಮ ಮಾಡ್ಕೊಂಡೇ ಬದುಕ್ತಾ ಇರ್ತಾನೆ. As per the Brahminical principles ಏನಿದೆ ಅದ್ರ ಥರನೇ ಅವನು ನಡ್ಕೋತಾ ಇರ್ತಾನೆ. ಜೊತೆಲಿ ಅವನು ತುಂಬ ರಿಲೀಜಿಯಸ್ ಪ್ರಿನ್ಸಿಪಲ್ಸ್ನೆಲ್ಲ ಫಾಲೋ ಮಾಡ್ತಾ ಇರ್ತಾನೆ. ಅಷ್ಟು ಮಾತ್ರ ಅಲ್ಲ, ನಿತ್ಯ ಮತ್ತು ನೈಮಿತ್ತಿಕ ಕರ್ಮ, ಇದನ್ನು ನಾನು ನಿಮಗೆ ನಿತ್ಯ ಪಠಣೀಯ ಶ್ಲೋಕಗಳು ಹೇಳಬೇಕಾದ್ರೆ ಹೇಳ್ಕೊಟ್ಟಿದ್ದೆ. ನಿತ್ಯ ಅಂದರೆ ಡೈಲಿ, ನೈಮಿತ್ತಿಕ ಅಂದರೆ ಒಕೇಶನಲಿ. ಏನೇನೆಲ್ಲ ಮಾಡಬೇಕು ಕಾರ್ಯಗಳು, ಟೈಮ್ ಟು ಟೈಮ್ ಯಾವ್ಯಾವ್ದು ಮಾಡಬೇಕು ಅದನ್ನೆಲ್ಲ ಅವನು ಚಾಚೂ ತಪ್ಪದಂಗೆ ಮಾಡ್ತಾ ಇದ್ದ. ಇಷ್ಟು ಮಾತ್ರ ಅಲ್ಲ, ವೇದ ಪಾರಂಗತನಾಗಿದ್ದ. ಅಂದರೆ ವೇದಗಳೆಲ್ಲ ತುಂಬ ಚೆನ್ನಾಗಿ ಅವನು ತಿಳ್ಕೊಂಡಿದ್ನಂತೆ. ಈ ರೀತಿ ಅಪ್ಪ ತುಂಬ ದಿನಗಳಾಗೋಯ್ತು, ದಿನಗಳು ಮಾತ್ರ ಅಲ್ಲ ತಿಂಗಳುಗಳೇ ಆಗೋಯ್ತು.
ದೂರದ ದೇಶಕ್ಕೆ ಪ್ರಯಾಣಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದವರು ವ್ಯಾಪಾರಕ್ಕೆ ಬಂದೇ ಇಲ್ಲ ಅಂತ ಅಪ್ಪನ ದಾರಿ ಕಾಯ್ತಿದ್ನಂತೆ ಇವನು. ಕೊನೆಗೆ ಅಪ್ಪ ಎಷ್ಟು ತಿಂಗಳಾದ್ರೂ ಬರಲಿಲ್ಲ, ಹುಡ್ಕೊಂಡು ಬರೋಣ ಅಪ್ಪನ್ನ, ಪಾಪ ಏನಾಯ್ತೋ ಏನೋ ಅನ್ಕೊಂಡು ಇವನೇ ಮನೆ ಬಿಡ್ತಾನೆ, ಹುಡ್ಕೋದಕ್ಕೆ ಅಂತ ಹೊರಡ್ತಾನೆ. ದಾರಿ ಉದ್ದಕ್ಕೂ ಯಾರಾದ್ರೂ ಸಿಕ್ಕಿದ್ರೆ ಅಪ್ಪನ ಸ್ನೇಹಿತರು ಇರ್ಬೋದು, ಅಥವಾ ಇನ್ಯಾರೋ ಅಪ್ಪನಿಗೆ ಪರಿಚಯದವ್ರು ಇರ್ಬೋದು, ಅಥವಾ ಅಪ್ಪನ ಬಿಸ್ನೆಸ್ ಪಾರ್ಟ್ನರ್ಸ್ ಇರ್ಬೋದು, ಯಾರಾದರೂ ಆಗಿರಲಿ ಫಾರ್ that matter, ಯಾರ್ಯಾರು ಇದ್ರೋ ಅವ್ರಿಗೆಲ್ಲ ಕೇಳ್ಕೊಂಡು ಹೋಗ್ತಾ ಇರ್ತಾನಂತೆ, ನೋಡಿದ್ರ ನಮ್ಮಪ್ಪನ್ನ ನೀವು, ನಮ್ಮಪ್ಪನ ನೀವು ನೋಡಿದ್ರ ಅಂತ. ಯಾರೂ ಕೂಡ ಇಲ್ಲ ನಾವು ನೋಡಿಲ್ಲ ಅನ್ನೋದೇ ಉತ್ತರ ಕೊಡ್ತಾ ಇರ್ತಾರಂತೆ. ಹಾಗೇ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಅಪ್ಪನ ಜೊತೆ ಯಾರು ವ್ಯಾಪಾರಕ್ಕೆ ಅಂತ ಹೋಗಿದ್ರೋ ಕಳ್ಳರು ಎಲ್ಲರನ್ನೂ ಸಾಯಿಸಿರಲ್ಲ, ಒಂದಿಬ್ರು ಯಾರೋ ಬಚಾವಾಗ್ಬಿಟ್ಟಿರ್ತಾರೆ. ಅವರು ಆ ಮೇಧಾವಿಗೆ ಹೇಳಿದ್ರಂತೆ, ಏನೇನಾಯ್ತು, ಈ ಥರ ನಾವು ವ್ಯಾಪಾರಕ್ಕೆ ಅಂತ ಹೋಗಿದ್ವಿ, ದಾರಿ ಮಧ್ಯದಲ್ಲಿ ಕಳ್ಳರು ಅಟ್ಯಾಕ್ ಮಾಡಿದ್ರು, ನಿಮ್ಮ ತಂದೆನ ಅವ್ರು ಕೊಂದ್ರು, ಈ ವಿಚಾರನೆಲ್ಲ ಅವರು ಮೇಧಾವಿಗೆ ಹೇಳ್ತಾರೆ. ಮೇಧಾವಿಗೆ ತುಂಬ ದುಃಖ ಆಗತ್ತಂತೆ, ಛೇ ಏನಪ್ಪ ಇದು, ಅಪ್ಪನಿಗೆ ಈ ರೀತಿ ಆಗೋಯ್ತಲ್ಲ, ಗತಿ ಆಯ್ತಲ್ಲ ಅಂತ ಹೇಳಿ ಅವನು ಆಗಿದ್ದಂತೂ ಆಗೋಯ್ತು, ಸತ್ತವ್ರನ್ನ ನಾವಂತೂ ಬದುಕ್ಸಕ್ಕಾಗೋದಿಲ್ಲ, ಮುಂದೆ ಮಾಡಬೇಕಾಗಿರೋ ಕೆಲಸಗಳನ್ನ ನೋಡ್ಬೇಕಲ್ವ ನಾವು, ಹಾಗಾಗಿ ಕಾಶಿಗೆ ಹೋಗಿ ಪಿಂಡ ಪ್ರದಾನ ಮಾಡ್ಬಿಟ್ಟು ಬರ್ತೀನಿ, ಶ್ರಾದ್ದವನ್ನ ಮಾಡ್ತೀನಿ ಅಂತ ಇವನು ಏನೇನೆಲ್ಲ ಬೇಕು ಸಾಮಗ್ರಿಗಳು, ಸ ಸಾಮಾನು ಏನೇನೆಲ್ಲ ಬೇಕು ಶ್ರಾದ್ದಕ್ಕೆ, ಪರಿಕರಗಳು, ಅದನ್ನೆಲ್ಲ ತಗೊಂಡು ಅವನು ಕಾಶಿ ದಾರಿಗೆ ಪ್ರಯಾಣವನ್ನ ಬೆಳೆಸ್ತಾನೆ. ಅವನು ಎಲ್ಲಿ ಹೋಗ್ಬೇಕಾದ್ರೂ ಅವನು ಮಧ್ಯ ಮಧ್ಯ ಅಲ್ಲಲ್ಲೇ ವಿಶ್ರಾಂತಿಗೆ ಅಂತ ಹಾಲ್ಟ್ ಮಾಡ್ತಾ ಇದ್ದ. ಕಾಲ್ನಡಿಗೆ ದಾರಿ ಆಗಿನ ಕಾಲದಲ್ಲಿ ನಮ್ಮ ಥರ ಕಾರು ಬಸ್ಸು ಎಲ್ಲ ಏರೋಪ್ಲೇನ್ ಎಲ್ಲ ಇರ್ತಿರ್ಲಿಲ್ಲ. ಒಂದ್ಸರಿ ಇಲ್ಲಿಂದ ಕಾಶಿಗೆ ಹೋಗಬೇಕು ಅಂದರೆ ತಿಂಗಳುಗಟ್ಟಲೆ ಹಿಡಿಯೋದು. ಆ ರೀತಿ ಅವನು ಪ್ರಯಾಣ ಮಾಡಿಕೊಂಡು ಹೋಗ್ತಾ ಇದ್ದ. ಅವನು ಪ್ರತಿದಿನ ಏನೇ ಆಗಲಿ, ಪ್ರಯಾಣದಲ್ಲಿರಲಿ ಅಥವಾ ಮನೆಯಲ್ಲೇ ಇರಲಿ, ಊರಲ್ಲಿರಲಿ ಊರಲ್ಲಿ ಇಲ್ಲದೆ ಇರಲಿ, ಏನಾದರೂ ಆಗಲಿ, ಅವನದು ಡೈಲಿ ರೊಟೀನನ್ನು ಅವನು ಬಿಡ್ತಾ ಇರಲಿಲ್ಲ. ತ್ರಿಕಾಲ ಸಂಧ್ಯಾ ವಂದನೆ, ಮೂರು ಕಾಲದಲ್ಲೂ ಕೂಡ, ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಸಂಧ್ಯಾ ವಂದನೆನ ತಪ್ಪದೇ ಮಾಡ್ತಾ ಇದ್ನಂತೆ ಅವನು. ಆ ರೀತಿ ದಾರಿಲಿ ಹೋಗ್ಬೇಕಾದ್ರೂ ಕೂಡ ಸಂಧ್ಯಾ ವಂದನೆಗೆ ಅಂತ ಒಂದು ಕಡೆ ಉಳಿತಾನೆ. ಅವನು ಎಲ್ಲಿ ಕೂತ್ನೋ ಅದು ದುರಾದೃಷ್ಟವಶಾತೋ ಅದೃಷ್ಟವಶಾತೋ ಅವರಪ್ಪ ಎಲ್ಲಿ ಸತ್ತಿದ್ರಲ್ಲ ಅದೇ ಜಾಗದಲ್ಲೇ ಅವನು ಸಂಧ್ಯಾ ವಂದನೆಗೆ ಅಂತ ಕೂತ್ಕೋತಾನೆ. ಸಂಧ್ಯಾ ವಂದನೆ ಮುಗಿಯತ್ತೆ, ಗೀತೆ ಮೂರನೇ ಅಧ್ಯಾಯದ ಪಠಣೆಯನ್ನ ಮಾಡ್ತಾನೆ, ಅಂದ್ರೆ ರಿಸೈಟ್ ಮಾಡ್ತಾನೆ. ಅದು ಅವನು ನಿತ್ಯ ವಿಧಿಯಾಗಿತ್ತು, ಡೈಲಿ ಮಾಡ್ತಿದ್ನಂತೆ ಅವನು. ಗೀತೆ ಮೂರನೇ ಅಧ್ಯಾಯನ ದಿನಾ ಓದ್ತಾ ಇದ್ನಂತೆ. ಆ ರೀತಿ ದಿನಾ ಓದ್ತಾ ಇರೋ ತರಾನೇ ಆವತ್ತು ಕೂಡ ಗೀತೆ ಮೂರನೇ ಅಧ್ಯಾಯ ಮುಗಿಸ್ತಾ ಇನ್ನೇನ್ ಅಧ್ಯಾಯದ ಪಾರಾಯಣ ಮುಗಿತು, ಆಗ ತುಂಬಾ ಭಯಂಕರವಾಗಿರುವಂತಹ ಒಂದು ಧ್ವನಿ ಕೇಳಿಸ್ತಂತೆ. ಆಗ ಅವನು ಎಲ್ಲಿಂದ ಸೌಂಡ್ ಬರ್ತಾ ಇದೆ ಅಂತ ನೋಡ್ತಾ ಇದ್ದಾನೆ.
ಆಕಾಶದಲ್ಲಿ ಒಂದು ಘೋರವಾಗಿರುವಂಥ ಆಕೃತಿ, ಅಂದ್ರೆ ಆ ದೆವ್ವ ಯಾವ್ದಿತ್ತಲ್ಲ ಅದು ಆವಾಗ ಹಿಂದೆ ಏನ್ ಡಿಸ್ಕ್ರೈಬ್ ಮಾಡಿದ್ದೆ ಅದೇ ತರ ಅವನ ಕಣ್ಣಿಗೆ ಕಾಣಿಸ್ಕೋತಂತೆ. ಒಂದ್ ಕಡೆ ಅವನಿಗೆ ಹೆದರಿಕೆ, ಮತ್ತೊಂದ್ ಕಡೆ ಆಶ್ಚರ್ಯ. ಹೆದರಿಕೆ ಯಾಕೆ ಅಂದ್ರೆ ಯಾವತ್ತೂ ಕೂಡ ಅವನು ಜೀವನದಲ್ಲಿ ಆ ರೀತಿ ಆಕೃತಿಯನ್ನ ನೋಡೇ ಇಲ್ಲ, ಅದಕ್ಕೋಸ್ಕರ ಹೆದರಿಕೆ. ಆಶ್ಚರ್ಯ ಏನಕ್ಕೆ ಅಂದ್ರೆ ಆ ಆಕೃತಿ ನೋಡ್ ನೋಡ್ತಿದ್ದಂಗೆನೆ ಡಪ್ ಅಂತ ನೆಲದ ಮೇಲೆ ಬಿತ್ತಂತೆ. ನೆಲದ ಮೇಲೆ ಬಿದ್ದ ತಕ್ಷಣ ಆ ದೆವ್ವದ ಜಾಗದಲ್ಲಿ ಒಬ್ಬ ದಿವ್ಯ ಪುರುಷ ಎಕ್ಸ್ಟ್ರಾಡಿನರಿ ಆಗಿರ್ತಾನೆ. ದಿವ್ಯ ಪುರುಷ ಅಂತಂದ್ರೆ ದೇವತೆಗಳ ರೂಪದಲ್ಲಿ ಅಂತ, ಮನುಷ್ಯರ ತರ ಇರಲ್ಲ ಅವರು, ವಿಶೇಷವಾಗಿರುವಂತಹ ಕಳೆ ಇರುತ್ತೆ. ಇದನ್ನ ನಾವು ಎಕ್ಸ್ಪ್ಲೈನ್ ಮಾಡೋದಕ್ಕೂ ಆಗಲ್ಲ, ಯಾಕಂದ್ರೆ ನಾವು ಯಾವ ದೇವತೆಗಳನ್ನೂ ಕೂಡ ಪ್ರತ್ಯಕ್ಷವಾಗಿ ನೋಡಿಲ್ಲ, ಕೇಳಿ ಗೊತ್ತಿದೆ ಅಷ್ಟೇ. ವಿಶೇಷವಾಗಿರುವಂಥ ಕಾಂತಿ ಇರುತ್ತೆ. ನಳ ದಮಯಂತಿ ಕಥೆಯಲ್ಲಿ ಬರುತ್ತೆ. ಅದರಲ್ಲಿ ದಮಯಂತಿ ನಳನನ್ನೇ ಮದುವೆ ಆಗ್ಬೇಕು ಅಂತ ಆಸೆ ಪಡ್ತಾ ಇರ್ತಾಳೆ. ಆದ್ರೆ ದೇವತೆಗಳು ಕೂಡ ಅಲ್ಲಿ ಸ್ವಯಂವರಕ್ಕೆ ಬಂದಿರ್ತಾರಂತೆ. ಎಲ್ಲರೂ ಕೂಡ ಆ ನಳನ್ನ ಮತ್ತೆ ದಮಯಂತಿನ ಟೆಸ್ಟ್ ಮಾಡ್ಬೇಕಲ್ಲ, ಹಾಗಾಗಿ ಅವ್ರೇನ್ ಮಾಡ್ತಾರೆ, ನಳನ್ ಥರಾನೇ ಬಂದ್ಬಿಡ್ತಾರಂತೆ ವೇಷ ಹಾಕೊಂಡು. ನೋಡಕ್ಕೆ ನಳನ್ ಥರಾನೇ ಇರ್ತಾರೆ ಮೂರು ಜನ ದೇವತೆಗಳು. ಈ ಕಡೆ ಪಾಪ ನಮ್ ನಳನೂ ಇರ್ತಾನೆ. ಈಗ ದಮಯಂತಿ ಸ್ವಯಂವರ ಅಂತಂದ್ರೆ ಆಗಿನ ಕಾಲದಲ್ಲೆಲ್ಲ ಅವು ಅವರು ಚೂಸ್ ಮಾಡ್ತಾ ಇದ್ರು, ಅವ್ರು ಯಾರು ವುಡ್ ಬಿ ಹಸ್ಬೆಂಡ್ ಅಂದ್ರೆ ಯಾರು ಆಗ್ಬೇಕು ಮದುವೆ ಆಗ್ಬೇಕು ಅಂತ ಅನ್ಕೊಂಡಿರ್ತಾರೆ ಅವರೇ ಸೆಲೆಕ್ಟ್ ಮಾಡ್ತಾ ಇದ್ರಂತೆ. ತುಂಬಾ ಜನ ರಾಜರುಗಳೆಲ್ಲ ಬರೋರು ಆ ಕಾಂಪಿಟೇಷನ್ಗೆ, ಒಂದಷ್ಟು ಕಾಂಪಿಟೇಷನ್ಸ್ನ ಇಡೋರು ಕೂಡ. ಇವಾಗ ಸೀತಾ ಸ್ವಯಂವರದಲ್ಲೂ ಕೂಡ ನಾವು ನೋಡಬಹುದು ಅಲ್ಲ, ಸೀತೆನ ಕೂಡ ಇದೇ ರೀತಿ ಸ್ವಯಂವರದಲ್ಲೇ ರಾಮದೇವ್ರು ಗೆದ್ದಿದ್ದು. ಹಾಗಾದ್ರೆ ಜನಕಂಗೆ ಬುದ್ಧಿ ಇರ್ಲಿಲ್ವಾ? ಸೀತೆ ಸಾಕ್ಷಾತ್ ಲಕ್ಷ್ಮಿ ಅಲ್ಲ, ಅವಳನ್ನ ನಾರಾಯಣನ್ಗೆ ಬಿಟ್ಟು ಬೇರೆ ರಾಜರಿಗೆ ಮದ್ವೆ ಮಾಡ್ಕೊಡೋದಕ್ಕೆ ಅಂತ ಅವನು ಸ್ವಯಂವರನ ಏರ್ಪಾಟ್ ಮಾಡಿದ್ನ ಪ್ರಶ್ನೆ ಬರುತ್ತೆ. ಆದ್ರೆ ಶ್ರೀಮದಾಚಾರ್ಯರು ಹೇಳ್ತಾರೆ, ದಶರಥ ಮತ್ತೆ ಜನಕ ಯಾರಾದ್ರೂ ಆಗಿರ್ಬೋದು. ಜನಕ ಈ ಕಡೆ ಸೀತೆ ತಂದೆ, ದಶರಥಂಗಂತೂ ಇದ್ದೇ ಇರುತ್ತೆ ಜ್ಞಾನ, ಅವನು ಸಾಮಾನ್ಯದವನಲ್ಲ ದಶರಥ, ಎಲ್ಲ ಅವತಾರ ಪುರುಷರ ಇವರೆಲ್ಲ. ಇಲ್ಲಿ ಜನಕನ್ಗೆ ಕೂಡ ಸೀತೆ ನಾರಾಯಣನ್ನೇ ಮದುವೆ ಆಗೋದು ಅಂತ ಗೊತ್ತಿರುತ್ತಂತೆ. ಆದ್ರೂ ಕೂಡ ಲೋಕಕ್ಕೆ ಒಂದು ಸ್ವಯಂವರವನ್ನ ಏರ್ಪಡಿಸ್ಬೇಕು ಅನ್ನೋದಕ್ಕೋಸ್ಕರ ಸ್ವಯಂವರ ಏರ್ಪಾಟ್ ಮಾಡ್ತಾನೆ ಹೊರತು ನನ್ನ ಮಗಳನ್ನ ಬೇರೆ ಯಾರೋ ಮದುವೆ ಆಗ್ಲಿ ಅಂತ ಅಲ್ಲ. ಅವನು ಗೊತ್ತು ಒಂದಲ್ಲ ಒಂದು ರೂಪದಲ್ಲಿ ನಾರಾಯಣನೇ ಬರ್ತಾನೆ ಸೀತೆ ಕೈ ಹಿಡಿಯೋದಕ್ಕೆ ಅಂತ. He was confirmed. ಅದೇ ತರ ಆ ರೀತಿ ಇಲ್ಲೇನಾಗತ್ತೆ ಅಂತಂದ್ರೆ ಮೇಧಾವಿ ದಿವ್ಯ ಪುರುಷನ್ನ ನೋಡಿದ್ರು ಅಂತ. ಅದೇ ತರ ನಳ ಮತ್ತೆ ದಮಯಂತಿ. ಆ ದಮಯಂತಿ ಏನ್ ಮಾಡೋದು ಅಂತ ಅವಳು ಗೊತ್ತಾಗೋದಿಲ್ಲ. ಆದ್ರೆ ಅವಳು ದೇವತೆಗಳನ್ನ ಯಾವತ್ತೂ ನೋಡಿಲ್ಲ, ಆದ್ರೆ ಡಿಸ್ಕ್ರಿಪ್ಷನ್ಸ್ ಕೇಳಿರ್ತಾಳಂತೆ. ದೇವತೆಗಳು ಹೇಗಿರ್ತಾರೆ ಅಂತಂದ್ರೆ ಅವ್ರು ಭೂಮಿಗೆ ಬಂದಾಗ ಅವ್ರ ಪಾದ ನೆಲದ ಮೇಲೆ ಇಟ್ಟಿರಲ್ವಂತೆ ಅವರು.
ಒಂದು. ಎರಡನೇದು, ಅವ್ರ ಮೈ ಮೇಲೆ ಏನು ಹೂವಿನ ಮಾಲೆ ಹಾಕ್ಕೊಂಡಿರ್ತಾರೆ ಅದು ಬಾಡ್ ಹೋಗಿರಲ್ವಂತೆ. ಇವಾಗ ನಾವು ಯಾವ್ದಾದ್ರು ಒಂದು ಹೂವಿನ ಹಾರ ಹಾಕ್ಕೊಂಡ್ವಿ ಅಂತ ಅನ್ಕೊಳ್ಳೋಣ, ಮದುವೆ ಟೈಮಲ್ಲೋ ಯಾವ್ದಾದ್ರು ಟೈಮಲ್ಲಿ, ಅದು ಓವರ್ ಎ ಪೀರಿಯಡ್ ಆಫ್ ಒಂದಷ್ಟು ಟೈಮ್ ಆಗೋಯ್ತು ಅಂದ್ರೆ, ಒಂದಷ್ಟು ಹವರ್ಸ್ ಆಗೋಯ್ತು ಅಂದ್ರೆ ಬಾಡೋಗ್ಬಿಡುತ್ತೆ. ನಮ್ಮ ಮೈ ಮೇಲೆ ಅದಿರಲ್ಲ, ಅರಳ್ಕೊಂಡೇ ಇರೋದಿಲ್ಲ ಅದು. ಆ ರೀತಿ ದೇವತೆಗಳ ಮೈ ಮೇಲೆ ಹಾಕ್ಕೊಂಡಿರುವಂತಹ ಪುಷ್ಪ ಬಾಡಲ್ಲ. ಅದೇ ಥರ ದೇವತೆಗಳು ಯಾವತ್ತೂ ಕೂಡ ಬೆವರೋದಾಗ್ಲಿ ಸುಸ್ತಾಗೋದಾಗ್ಲಿ ಆ ಥರ ಎಲ್ಲ ಇರಲ್ಲ. ಇದೆಲ್ಲ ಅವಳು ತಿಳ್ಕೊಂಡಿರ್ತಾಳಂತೆ. ನಾಲ್ಕು ಜನ ನಳ ಇದ್ರಲ್ಲ, ಇಲ್ಲಿ ನಮ್ಮ ಒರಿಜಿನಲ್ ನಳ ಏನ್ ಮಾಡದ್ನಂತೆ, ಅವನ ಕಾಲು ನೆಲದ ಮೇಲೆ ಇತ್ತು, ಅವನ್ ಹಾಕೊಂಡಿದ್ದಂಥ ಮಾಲೆ ಪಾಪ ಬೆಳಿಗ್ಗೆಯಿಂದ ಎಷ್ಟೊತ್ತಿಂದ ಕೂತಿದ್ರೋ ಬಾಡೋಗ್ಬಿಟ್ಟಿತ್ತಂತೆ. ಆಮೇಲೆ ಅವ್ರ ಮೈ ಮೇಲೆಲ್ಲ ಬೆವರಿತ್ತಂತೆ, ಸುಸ್ತು ಬೆವರು ಆ ರೀತಿ ಇತ್ತಂತೆ. ಆಗ ಅವಳಿಗೆ ಗೊತ್ತಾಯ್ತಂತೆ, ಓ ಇದೇ ನಳ, ಬೇರೆಯವರೆಲ್ಲ ದೇವತೆಗಳು ಅಂತ ಅನ್ಕೊಂಡು ಹೂವಿನ ಹಾರನ ನಳನ್ ಕುತ್ತಿಗೆಗೆ ಹಾಕ್ತಾಳಂತೆ. ಹೇಗೋ ಹಾಗೆ ಶಾಸ್ತ್ರದ ಮೂಲಕ ತಿಳ್ಕೊಂಡಾಗ ದೇವತೆಗಳು ಹೀಗಿರ್ತಾರೆ ಅಂತ ನಾವೊಂದು ಅಂದಾಜು ಮಾಡ್ಬೋದಷ್ಟೇ ನಮ್ಮ ಯೋಗ್ಯತೆಗೆ. ಅಂತ ದೇವತಾ ಸ್ವರೂಪ ಇಲ್ಲಿ ಅವನಿಗೆ ಸಿಕ್ಕಿದೆ, ಜಡನ್ಗೆ. ಆಶ್ಚರ್ಯ ಆಗತ್ತೆ ಮಗನಿಗೆ. ಆಗ ಅವನು ಕೈ ಮುಗಿತಾನೆ. ಜಡ ದಿವ್ಯವಾಗಿರುವಂಥ ವಿಮಾನ, ಗೋಲ್ಡನ್ ಏರ್ಪ್ಲೇನ್, ಅದರಲ್ಲಿ ಕೂತ್ಕೋತಾನೆ. ಮುನಿಗಳು ಅಪ್ಸರೆಯರು ಎಲ್ಲ ಅವನ ಭಾಗ್ಯನ ಹೊಗಳಿದ್ದೋ ಹೊಗಳಿದ್ದು. ಯಾಕಂದ್ರೆ ಯಾರಿಗುಂಟು ಯಾರಿಗಿಲ್ಲ, ಎಷ್ಟೋ ಲಕ್ಷ ಕೋಟಿ ಜನ ಇರ್ತೀವಪ್ಪ ನಾವು ಮನುಷ್ಯರು, ಎಲ್ರಿಗೂ ಮುಕ್ತಿಗೆ ಹೋಗೋದಕ್ಕೆ ಚಾನ್ಸ್ ಸಿಕ್ಕತ್ತಾ? ಸಿಕ್ಕಿದಾಗ ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ ಮುನಿಗಳು ಅಪ್ಸರೆಯರು ಎಲ್ಲ. ಆ ರೀತಿ ಇದ್ದಾಗ ಮಗ ನಮಸ್ಕಾರ ಮಾಡ್ತಾನೆ, ಅಪ್ಪ ಆಶೀರ್ವಾದ ಮಾಡ್ತಾನೆ. ಮಗ ಕೇಳ್ತಾನಂತೆ, ಅಪ್ಪ ಏನಿದೆಲ್ಲ ನನಗೆ ಆಶ್ಚರ್ಯ ಆಗ್ತಾ ಇದೆಯಲ್ಲ ಅಂತಂದಾಗ, ಏನಿಲ್ಲ ಮಗನೇ, ನಾನು ದೆವ್ವ ಆಗಿದ್ದೆ, ನೀನು ಗೀತೆ ಮೂರನೇ ಅಧ್ಯಾಯ ಓದಿದ್ಯಲ್ಲ, ಅದ್ರ ಪಠಣೆ ಪ್ರಭಾವದಿಂದ ಇವತ್ತು ಆ ದೆವ್ವದ ರೂಪ ಹೋಗಿ ನನಗೆ ಈ ರೀತಿ ದಿವ್ಯ ರೂಪ ಸಿಕ್ಕಿದೆ ಅಂತ ಹೇಳ್ತಾರೆ. ಮಗ ಹೇಳ್ತಾನೆ, ಅಪ್ಪ ಇನ್ನೇನಾದ್ರೂ ನಾನು ಮಾಡೋದಿದ್ಯಾ, ಬಾಕಿ ಕೆಲಸ ಏನಾದರೂ ಹೇಳು ಅಂತ ಹೇಳಿದಾಗ ಅಪ್ಪ ಹೇಳ್ತಾರೆ, ಇದೇ ಥರ ನನ್ನ ಅಣ್ಣ ಕೂಡ ನನ್ನ ಥರನೇ ಕೆಟ್ಟವನಿದ್ದ ಕಣೋ, ಅವನು ನರ್ಕಕ್ಕೆ ಸೇರ್ಕೊಂಡ್ಬಿಟ್ಟಿದ್ದಾನೆ, ನೀನು ಇದು ಅವನನ್ನು ಕೂಡ ನರಕದಿಂದ ಉದ್ಧಾರ ಮಾಡಬೇಕು. Not just he, ನಮ್ಮ ತಲೆಮಾರಲ್ಲಿ ತುಂಬ ಜನ ಆಗೋಗ್ಬಿಟ್ಟಿದ್ದಾರೆ, ನಮ್ಮ ಹಿಂದಿನ ವಂಶದವರೆಲ್ಲ ತುಂಬ ಜನ ಇದೇ ರೀತಿ ನರಕದಲ್ಲಿ ಬಿದ್ದಿದ್ದಾರೆ, ಎಲ್ಲರೂ ಪಾಪಿಷ್ಟ್ರೆ, ಅವ್ರನ್ನೆಲ್ಲರನ್ನೂ ನೀನು ಉದ್ಧಾರ ಮಾಡಬೇಕು ಅಂತ ನಾನು ನೀನು ಕೇಳ್ಕೊತಾ ಇದ್ದೀನಿ, ಅದೇ ನನ್ನ ಆಸೆ ಅಂತ ಅಪ್ಪ ಹೇಳ್ತಾನೆ. ಆಗ ಮೇಧಾವಿ ಹೇಳ್ತಾನೆ, ಅಪ್ಪ ಯಾಕೆ ಬರೀ ನಿಮ್ಮ ಅಣ್ಣ ನಮ್ಮ ತಲೆಮಾರೋರು ಯಾರ್ಯಾರು ನರಕದಲ್ಲಿದ್ದಾರೋ ಎಲ್ಲರನ್ನೂ ಉದ್ಧಾರ ಮಾಡ್ಬಿಡ್ತೀನಿ ಬಿಡು ಅಂತ ಹೇಳ್ತಾನೆ. ಮತ್ತೆ ಈ ಕಡೆ ಜಡ ವಿಮಾನ ಏರ್ಕೊಂಡು ಹೋಗ್ತಾರೆ ಮೋಕ್ಷಕ್ಕೆ. ಆ ಕಡೆ ಮೇಧಾವಿ ಜಡಸ್ಥಾನಕ್ಕೆ ಬರ್ತಾನೆ, ವಾಪಸ್ ಬರ್ತಾನೆ ಜನಸ್ಥಾನಕ್ಕೆ. ಜನಸ್ಥಾನಕ್ಕೆ ಬಂದವನೇ ಕೃಷ್ಣದೇವ್ರದೊಂದು ಗುಡಿ ಇರುತ್ತಂತೆ ಅಲ್ಲಿ. ಆ ಗುಡಿಲಿ ಅವನು ದಿನಾ ಒಂದು ಪ್ರೋಗ್ರಾಮ್ ಇಟ್ಕೊಂಡ. ಕೂತ ಗುಡಿಲಿ ಕುತ್ಕೊಳೋದು ದಿನಾಗ್ಲೂ, ಗೀತೆ ಮೂರನೇ ಅಧ್ಯಾಯನ ಓದೋದು, ಅದ್ರ ಪುಣ್ಯನ ಧಾರೆ ಎರೆಯೋದು, ಈ ರೀತಿನೇ ಮಾಡ್ತಾ ಇರ್ತಾನಂತೆ.
ಹೀಗೆ ಮಾಡ್ತಾ ಇದ್ದಾಗ ಒಂದ್ಸರಿ ವಿಷ್ಣುದೂತರು ಬರ್ತಾರಂತೆ ನರಕಕ್ಕೆ. ಅವ್ರು ಬಂದು ಹೇಳ್ತಾರಂತೆ, ನರಕದಲ್ಲಿರೋರ್ನೆಲ್ಲ ಕಳಿಸ್ಕೊಟ್ಬಿಡ್ಬೇಕು ಮುಕ್ತಿಗೆ ಅಂತ ನಮ್ಮ ದೇವ್ರ ಆಜ್ಞೆ ಆಗಿದೆ. ಯಾರು ವಿಷ್ಣುದೂತರ ದೇವರು? ನಾರಾಯಣ ದೇವರು. ಅವ್ರ ಆಜ್ಞೆ ಆಗಿದೆ ಅಂತ ಹೇಳ್ತಾರಂತೆ. ಆಗ ನರಕದಲ್ಲಿದ್ದವ್ರನ್ನೆಲ್ಲ ಕಳಿಸ್ಕೊಡೋದ್ರ ಜೊತೆಗೆ ಸಾಕ್ಷಾತ್ ಯಮಧರ್ಮರಾಯ ಕೂಡ ನಾರಾಯಣನನ್ನ ಭೇಟಿ ಮಾಡೋದಕ್ಕೆ ಬರ್ತಾರೆ. ನಾರಾಯಣನ ಪಾದಗಳಿಗೆ ನಮಸ್ಕಾರ ಮಾಡ್ತಾರೆ. ನಾರಾಯಣನ ಹತ್ರ ನರಕವಾಸಿಗಳನ್ನೆಲ್ಲ ಕೊಟ್ಟು, ನೋಡಪ್ಪ ನೀನು ಹೇಳಿದ್ಯಾ ಈ ಥರ ಕರ್ಕೊಂಬ ಅಂತ, ನಾನು ಎಲ್ಲರನ್ನೂ ಕರ್ಕೊಂಬಂದು ನಿನಗೆ ಒಪ್ಪಿಸ್ತಾ ಇದ್ದೀನಿ ಅಂತ ಹೇಳಿ ವಾಪಸ್ ನರಕಕ್ಕೆ ಹೋಗ್ತಾನಂತೆ. ಈ ರೀತಿ ಗೀತೆ ಮೂರನೇ ಅಧ್ಯಾಯದ ಪಠಣೆಯನ್ನ ಮಾಡಿ ಅದ್ರ ಪುಣ್ಯದ ಪ್ರಭಾವದಿಂದ ಮೇಧಾವಿ ಏನ್ ಮಾಡ್ತಾನೆ, ನರಕವಾಸಿಗಳನ್ನೆಲ್ಲ ಉದ್ಧಾರ ಮಾಡ್ತಾನೆ ಅನ್ನೋ ಅಲ್ಲಿಗೆ ಗೀತೆ ಮೂರನೇ ಅಧ್ಯಾಯದ ಮಹಾತ್ಮೆ ಮುಗುತ್ತೆ. ಇದು ನಮ್ಮ ಮೂರನೇ ಅಧ್ಯಾಯ ಭಗವದ್ಗೀತೆ ಜೊತೆಗೆ ಯಾವ ರೀತಿ ಸಂಬಂಧ ಅಂತ ಹೇಳಿದ್ರೆ, ಕರ್ಮಯೋಗ, ಕರ್ಮ ನಾವೇನ್ ಕರ್ಮ ಮಾಡ್ತೀವಿ ಅದು ನಮ್ಮ ಬಂಧಕ ಕೂಡ ಆಗ್ಬೋದು, ಅದೇ ನಮ್ಮ ಮೋಚಕ ಕೂಡ ಆಗತ್ತೆ ಅಂತ ಹೇಳ್ತಾರೆ. ಬಂಧಕ ಅಂದ್ರೆ it will bind us, ನಮ್ಮನ್ನ ಕಟ್ಟಾಕತ್ತೆ ನಾವು ಮಾಡೋ ಕರ್ಮಗಳು, ಮತ್ತೆ ಜನ್ಮ ಮೃತ್ಯು ಈ ಲೋಕದಲ್ಲೇನೆ ಹುಟ್ಟಿಸ್ತಾ ಇರತ್ತೆ ನಮ್ಮನ್ನ. ಅದೇ ತರ ಮೋಚಕ ಅಂತ ಕೂಡ ಹೇಳ್ತಾರೆ, ಅಂದ್ರೆ ನಮ್ಮನ್ನ ಲಿಬರೇಟ್ ಮಾಡತ್ತೆ ಅಂತ. ಯಾವ ಕರ್ಮಗಳನ್ನ ಭಗವತ್ ಪ್ರೀತ್ಯರ್ಥವಾಗಿ ಭಗವಂತನಿಗೆ ಅರ್ಪಣೆ ಮಾಡ್ತೀವೋ ಮಾಡಿಬಿಟ್ಟು ಅದೆಲ್ಲ ಕರ್ಮಗಳು ನಮ್ಮನ್ನ ಬಿಡುಗಡೆ ಮಾಡುತ್ತೆ ಸಂಸಾರದಿಂದ. ಆದರೆ ಯಾವ ಕರ್ಮನ ನನಗೋಸ್ಕರ ನಮ್ಮವ್ರಿಗೋಸ್ಕರ ಅಂತ ನಾನು ಮಾಡ್ತೀನೋ ಅದು ನನ್ನನ್ನು ಹಿಡಿಸಾಕತ್ತೆ ಸಂಸಾರದಲ್ಲಿ ಅನ್ನುವಂಥದ್ದನ್ನ ಮೂರನೇ ಅಧ್ಯಾಯದಲ್ಲಿ ನೋಡ್ತೀವಿ. ಇಲ್ಲಿ ಜಡ ಬ್ರಾಹ್ಮಣ ಅವನ ವೃತ್ತಿ ಆ ಧರ್ಮಕ್ಕೆ ವಿರುದ್ಧವಾಗಿ ಅವನು ನಡ್ಕೊಂಡ. ಬ್ರಾಹ್ಮಣ ವಂಶದಲ್ಲಿ ಹುಟ್ಟಿದ್ರೂ ಬ್ರಾಹ್ಮಣೋಚಿತ ಕರ್ಮಗಳನ್ನ ಯಾವುದೂ ಮಾಡಲಿಲ್ಲ. ಕಳ್ಳತನದ ಮಾರ್ಗದಲ್ಲಿ ಸಂಪಾದನೆ ಮಾಡಕ್ ಹೋಗಿ ಕಳ್ಳರಿಂದನೇ ಸಾಯ್ತಾನೆ. ಮೇಧಾವಿ ಆನ್ the other hand ಅವನು ಸ್ವಧರ್ಮ ನಿರತ, ಅವನ ಧರ್ಮದಲ್ಲಿ ಅವನು ತುಂಬಾ ನಿಷ್ಠೆಯಿಂದ ಇರ್ತಾನೆ ಬ್ರಾಹ್ಮಣ ಆಗ್ಬಿಟ್ಟು. ಹಾಗಾಗಿ ಅವನಿಗೆ ಗೀತೆ ಅವನ ಕೈಯಲ್ಲಿ ಒಲಿದಿರುತ್ತೆ. ಯಾರು ಭಗವದ್ಗೀತೆ ಪ್ರಕಾರ ಆಚಾರ ವಿಚಾರಗಳನ್ನ ಇಟ್ಕೊಳೋದಿಲ್ವೋ, ಭಗವಂತ ಹೇಳ್ದಂಗೆ ಯಾರು ಕೇಳೋದಿಲ್ವೋ ಅವರು ನರಕದ ಜೀವನ ಆದ್ರೆ, ಅಂದ್ರೆ ಜಡಂತರ ದೆವ್ವ ಆ ರೀತಿ ಜೀವನ ಆಯ್ತು ಅಂದ್ರೆ, ಯಾರು ಭಗವಂತ ಹೇಳಿದ್ದನ್ನ ಚಾಚೂ ತಪ್ಪದೆ ಪಾಲಿಸ್ತಾರೋ ಅವ್ರವ್ರ ಯೋಗ್ಯತೆಗೆ ತಕ್ಕನ ಹಾಗೆ ಅಂಥವ್ರಿಗೆಲ್ಲ ವಿಷ್ಣು ಲೋಕದ ವೈಭವ ಅನ್ನುವಂಥದ್ದನ್ನ ನಾವು ತಿಳ್ಕೊಬೋದು. ಅದು ಮೇಧಾವಿಯಿಂದ, ಮೇಧಾವಿ ವ್ಯಕ್ತಿತ್ವದಿಂದ ತಿಳಿಬೋದು. ಸೊ ಹೇಗೆ ನಮ್ಮನ್ನ ನಾವು ಉದ್ಧಾರ ಮಾಡ್ಕೊಳೋದ್ರ ಜೊತೆಗೆ ಬೇರೆಯವ್ರನ್ನೂ ಉದ್ಧಾರ ಮಾಡಬಹುದು ಅನ್ನುವಂಥದ್ದು ಗೀತೆಯಿಂದ ತಿಳ್ಕೊಂಡ್ವಿ. ಗೀತೆಯಿಂದ ಸಿಕ್ಕುವಂಥ ಪುಣ್ಯ ಇಷ್ಟೊಂದು ಅಪಾರವಾಗಿದೆ. ಸೊ ಹಾಗಾಗಿ ಗೀತೆ ಅಧ್ಯಾಯದ ಪಠಣ ಇರ್ಬೋದು ಅಥವಾ ಅದನ್ನ ಕೇಳೋ ಅಂಥದ್ದಿರ್ಬೋದು, ಶ್ರವಣ ಅನ್ನುವಂಥದ್ದಿರ್ಬೋದು, ಎಲ್ಲ ಕೂಡ ನಮಗೆ ಪುಣ್ಯದಾಯಕ ಅನ್ನುವಂಥದ್ದನ್ನ ನಾವು ಇಲ್ಲಿ ತಿಳ್ಕೊತಾ ಇದ್ದೀವಿ. ಎಸ್ಪೆಷಲಿ ಶ್ರಾದ್ದದ ಟೈಮ್ಗಳಲ್ಲಾಗಿರ್ಬೋದು ಅಥವಾ ಯಾವುದೇ ಪಿತೃಕಾರ್ಯಗಳ ಇದರಲ್ಲಿ ಆಗಿರ್ಬೋದು. ಆಗ ಗೀತೆಯ ಮೂರನೇ ಅಧ್ಯಾಯವನ್ನ ವಿಶೇಷವಾಗಿ ಓದೋದ್ರಿಂದ ಆ ಯಾವ ವ್ಯಕ್ತಿ ಅವರು ಮರಣ ಹೊಂದಿರ್ತಾರೆ ಅವ್ರಿಗೆ ಒಳ್ಳೆ ಸದ್ಗತಿ ಆಗತ್ತೆ ಅನ್ನೋವಂಥದ್ದನ್ನ ಇಲ್ಲಿ ಹೇಳ್ತಾರೆ. ಇಷ್ಟು ಹೇಳ್ತಾ ಇವತ್ತಿನ ಅಧ್ಯಾಯ ಮುಗಿಸೋಣ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.